Pratap Simha ಸಹೋದರ ವಿಕ್ರಮ್ ವಿರುದ್ಧ ಮರ ಕಡಿದ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೆಡಿಕಲ್ ಟೆಸ್ಟ್ ವೇಳೆ ಅರಣ್ಯಾಧಿಕಾರಿಗಳ ವಿರುದ್ಧ Vikram Simha ಕಿಡಿಕಾರಿದ್ದಾರೆ. ಈ ವೇಳೆ ಅವರು ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ತುಂಬಾ ವಿಷಯಗಳಿವೆ, ಟೈಮ್ ಬರಲಿ ಎಲ್ಲವನ್ನ ಹೇಳ್ತೇನೆ, ನನ್ನ ವಿರುದ್ಧ ಎಷ್ಟು ಪಿತೂರಿ ಮಾಡ್ತಿದ್ದಾರೆ ಅಂತ Vikram Simha ಹೇಳಿದ್ದಾರೆ. ವ್ಯವಸ್ಥಿತವಾಗಿ ನನ್ನನ್ನ ಮುಗಿಸೋದಕ್ಕಾಗಿ ಪ್ರಯತ್ನ ಮಾಡ್ತಿದ್ದಾರೆ, ನಮ್ಮ ಬ್ರದರ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಉತ್ತರ ಕೊಡ್ತೇನೆ. ಹಾಸನದಲ್ಲಿ ಪ್ರತಾಪ್ ಸಿಂಹ ಸಹೋದರ Vikram Simha ಆಕ್ರೋಶ ವ್ಯಕ್ತಪಡಿಸಿರುವಂಥದ್ದು.
ಈಗಲ್ಲ, ಈಗ ಹೇಳ್ತೀನಿ, ವಿಷಯಗಳ ಟೈಮ್ ಬರ್ಲಿ ಹೇಳ್ತೀನಿ. ಈಗ ಇಲ್ಲ ಮುಗಿಲಿ. ಈಗ ಇಲ್ಲಿ ಹಿಂದ್ಗಡೆ ಎಷ್ಟು ಪಿತೂರಿ ಮಾಡ್ತಿದ್ದಾರೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ತೀನಿ. ಯಾರ್ಯಾರ ಕೈವಾಡ ಇದೆ, ಏನು ಯಾರ್ಯಾರು ನಿಷ್ಠಾವಂತ ಅಧಿಕಾರಿ ಅಂತ ಯಾರನ್ನ ಹೇಳ್ತೀರಿ, ಅವ್ರ ನಿಷ್ಠೆ ಯಾರಿಗೆ ಅನ್ನೋದನ್ನು ಹೇಳ್ತೀನಿ. ಇದನ್ನ ನನ್ನನ್ನ ವ್ಯವಸ್ಥಿತವಾಗಿ ಇದನ್ನ ಮುಗಿಸ್ಲಿಕ್ಕೋಸ್ಕರ ಈ ತರ ಪ್ರಯತ್ನ ಮಾಡ್ತಿದ್ದಾರೆ. ಇದರ ಆನ್ಸರ್ ಕೊಡ್ತೀನಿ. ಬ್ರದರ್ನ ಟಾರ್ಗೆಟ್ ಮಾಡ್ತಾರೆ, ಇದನ್ನ ವ್ಯವಸ್ಥಿತವಾಗಿ ಟಾರ್ಗೆಟ್ ಆಗ್ತಿದೆ ಇದು. ಇದಕ್ಕೆಲ್ಲ ಆನ್ಸರ್ ಕೊಡ್ತೀನಿ. ಯಾರು ನಿಷ್ಠಾವಂತ ಅಧಿಕಾರಿ ವಿಷಯಗಳಿದೆ, ತುಂಬಾ ವಿಷಯಗಳಿದೆ, ಮಾತಾಡ್ತೀನಿ. ಈಗಲ್ಲ, ಈಗ ಹೇಳ್ತೀನಿ, ವಿಷಯಗಳ ಟೈಮ್ ಬರ್ಲಿ ಹೇಳ್ತೀನಿ. ಈಗ ಇಲ್ಲ ಮುಗಿಲಿ. ಈಗ ಇಲ್ಲಿ ಹಿಂದ್ಗಡೆ ಎಷ್ಟು ಪಿತೂರಿ ಮಾಡ್ತಿದ್ದಾರೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ತೀನಿ. ಯಾರ್ಯಾರ ಕೈವಾಡ ಇದೆ, ಏನು ಯಾರ್ಯಾರು ನಿಷ್ಠಾವಂತ ಅಧಿಕಾರಿ ಅಂತ ಯಾರನ್ನ ಹೇಳ್ತೀರಿ, ಅವ್ರ ನಿಷ್ಠೆ ಯಾರಿಗೆ ಅನ್ನೋದನ್ನು ಹೇಳ್ತೀನಿ. ಇದನ್ನ ನನ್ನನ್ನ ವ್ಯವಸ್ಥಿತವಾಗಿ ಇದನ್ನ ಮುಗಿಸ್ಲಿಕ್ಕೋಸ್ಕರ ಈ ತರ ಪ್ರಯತ್ನ ಮಾಡ್ತಿದ್ದಾರೆ. ಇದರ ಆನ್ಸರ್ ಕೊಡ್ತೀನಿ. ಬ್ರದರ್ನ ಟಾರ್ಗೆಟ್.
ಪ್ರತಾಪ್ ಸಿಂಹ ಸಹೋದರ ಮರ ಕಡಿದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಚ್ಚರಿಗೆ ಕಾರಣವಾಗಿದೆ ರಾಜ್ಯ ಸರ್ಕಾರ ಮತ್ತು ಅರಣ್ಯ ಇಲಾಖೆಯ ನಡೆ. ಅಮಾನತುಗೊಂಡಿರುವ ಅಧಿಕಾರಿಗಳಿಗೆ ಇನ್ನೂ ಕೂಡ ಆದೇಶ ತಲುಪಿಲ್ಲ. ಅಧಿಕೃತವಾಗಿ ಅಮಾನತು ಆದೇಶವನ್ನ ರಾಜ್ಯ ಸರ್ಕಾರ ತಲುಪಿಸಿಲ್ಲ. ಆದೇಶ ತಲುಪಿಸದ ಹಿನ್ನೆಲೆಯಲ್ಲಿ ಆ ಅಧಿಕಾರಿಗಳು ಕರ್ತವ್ಯದಲ್ಲಿದ್ದಾರೆ ಸದ್ಯಕ್ಕೆ. ಅಮಾನತು ಆದೇಶ ಕೇವಲ ವಾಟ್ಸ್ಆಪ್ನಲ್ಲಿ ಮಾತ್ರ ಹರಿದಾಡಿತ್ತು. 4 ದಿನಗಳ ಹಿಂದೆ ಅಮಾನತುಗೊಂಡಿದ್ರು ಕೂಡ ಜಾರಿಯಾಗದ ಆದೇಶ ಇದು ಬಹಳ ಅನುಮಾನಕ್ಕೆ ಇಲ್ಲಿ ಎಡೆ ಮಾಡಿಕೊಡ್ತಾ ಇದೆ. ಈಗಾಗಲೇ ಹೇಳ್ದಂಗೆ 5 ಅಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನ ಅಮಾನತು ಮಾಡಲಾಗಿದೆ. ಆದ್ರೆ ಅಮಾನತು ಆದಂತಹ ಅಧಿಕಾರಿಗಳು ಇನ್ನೂ ಕೂಡ ಕರ್ತವ್ಯದಲ್ಲೇ ಇದ್ದಾರೆ. ಯಾಕಂದ್ರೆ ಅಧಿಕೃತವಾಗಿ ಅವರಿಗೆ ನೀವು ಅಮಾನತುಗೊಂಡಿದ್ದೀರಿ ಅನ್ನೋ ಆದೇಶ ಪ್ರತಿಯನ್ನ ರಾಜ್ಯ ಸರ್ಕಾರ ತಲುಪಿಸಿಲ್ಲ. ಕೇವಲ ವಾಟ್ಸ್ಆಪ್ನಲ್ಲಿ ಮಾತ್ರ ಅಮಾನತುಗೊಂಡಿದ್ದಾರೆ ಅಧಿಕಾರಿಗಳು ಅನ್ನೋ ಆ ಕಾಪಿ ಓಡಾಡ್ತಾ ಇದೆ. ಇದು ಬಹಳಷ್ಟು ಅನುಮಾನಕ್ಕೆ ಈ ಪ್ರಕರಣದಲ್ಲಿ ಎಡೆ ಮಾಡಿಕೊಡ್ತಿದೆ.